ಇಬ್ಬರದಾಗ ಒಬ್ರು ಸಿಗವರ. ಎಲ್ಲಿ ಹೋಗ್ಯಾವೋ ಏನ್ ಸುದ್ದಿಯೋ. ಅಯ್ಯಯ್ಯೋ, ಇಲ್ಯಾರು ಸಾಹೇಬ್ರು ಇರ್ತಾರಲ್ಲ.
ಹಾಂ, ಆ ಸಾಮಿ ಗದ್ಲಕ್ಕೆ ಬೆತ್ತದು.
ನಮಸ್ಕಾರ ರೀ ಅಪ್ಪ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ನಾಯಿದಲ್ರಿ, ಮನುಷ್ಯರದ ನಮಸ್ಕಾರ.
ಹಾಂ ಹಾಂ, ನಾನು ನಿಮಗೆ ಮಾಡಿದ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಆ, ಯಾವ ಊರಿ ನಿಮ್ದು?
ಫಾರೆನ್ಸ್
ಫಾರೆನ್ಸ್. ಇಲ್ಲಿ ಯಾಕೆ ಬಂದಿರಿ?
ಫಾರೆನ್ಸ್ ತಿಂಡಿ ಹೆಚ್ಚಾಗಿ.
ಆ
ಓ, I am sorry. ನಾವಿಲ್ಲಿ ಸೂಟ್ಸ್ ಮಾಡ್ಲಿಕ್ಕೆ ಬಂದ್ವಿ. ಸೂಟ್ಸ್.
ಅಲ್ಲ, ನಿಮ್ಮ ಹೆಸರೇನು?
Michael Jackson,
ನಿಮ್ಮ ಅಪ್ಪನ ಹೆಸರು?
cycle Jackson,
ನಿಮ್ಮ ಅವ್ವನ ಹೆಸರೇನು?
Mariyamma.
ಏನು ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಸಂಬಂಧ ಇಲ್ಲದ ಫ್ಯಾಮಿಲಿ, ಸಂಬಂಧ ಇಲ್ಲದ ಫ್ಯಾಮಿಲಿ.
ನಿಮ್ ಕಾಕನ ಹೆಸರೇನಪ್ಪ?
ಹಿಮ್ ಟಾಂಗ್ ಟಿಂಗ್.
ಆ
ಅವನು ಜಪಾನ್ದಲ್ಲಿ ಇರ್ತಾನಲ್ಲ, ಹಂಗಾಗಿ ಅವನ ಹೆಸರು ಹಿಮ್ ಟಾಂಗ್ ಟಿಂಗ್.
ಹೋಗ್ಲಿ ಬಿಡ್ರಿ, ನಿಮ್ ಕಾಂದನ ಹಾಳಾಗ್ ಹೋಲ್, ನನಗರ ಯಾಕೆ ಬೇಕು ಯಪ್ಪ?
ಹಾ, ನಮ್ಮ
ಯಾಕೆ ಬಂದಿರಿ ಹೇಳ್ರಿ?
ತಿಂಡಿ ಹೆಚ್ಚಾಗಿ ನಾವು ಸೂಟ್ಸ್ ಮಾಡಕ್ ಬಂದೀವಿ. ಎಷ್ಟು ಸಲ ಹೇಳ್ಬೇಕು ನಿಮ್ಗೆ?
ಸೂಟ್ಸ ಬೂಟ್ಸ ಯಪ್ಪ?
I shootings.
ಶೂಟಿಂಗ ಯಪ್ಪ.
ಹ್ಞೂ ಸೂಟ್ ಯಪ್ಪ, ಎಲ್ಲಕ್ಕೂ ಹಾ ಮಾಡತ್ತಲ್ಲ ಇದು.
ಎಲ್ಲಿ ನಡೆದ್ರಿ?
ಎಲ್ಲಿ ನಡದತ್ತಿ?
ಆ
ಹಾಂ, ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜೋಳೋ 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 ನೀರು ಹೋಗಿರ್ತಾವ ಅಲ್ಲೇ.
ಆ ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ತದ, ನೀವೇನ್ ಕಬ್ಬಿನ ಪಡ ಜಾಲಿ ಕಂಟೇನ್ ಹಾಕತ್ತೀರಲ್ಲ?
ಎಲ್ಲರೂ ಅಲ್ಲೆಲ್ಲೇ ತೆಗೆದ್ರೆ ಮತ್ತೆ ಇಲ್ಲಿ ತೆಗಿಯೋರು ಯಾರು? ಅದಕ್ಕೆ ದೊಡ್ಡ ಬಜೆಟ್ನ್ಯಾಗ ಕಮ್ಮಿ ಪಿಕ್ಚರ್ ತೆಗಿಯಾಗತ್ತೆ ನಾವು.
ಹಾ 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 ಯಪ್ಪ, ನಾನು ನೋಡಕ್ ಬರ್ತೀನ್ರಿ.
ಏ ಸಾರಿ ಮೇಡಮ್, ಸಾರಿ.
ಯಾಕ?
ಅದೇನಾಗಿದೆ ಅಂದರೆ, ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ದಾಟಿ ಬರಬೇಕಾದ್ರೆ ಎಡು ಬೆದ ನೆವದಿಂದಾಗಿ ಮೊಣಕಾಲು ಚಿಪ್ಪೆ ಹೊಡ್ಕೊಂಡ್ಬಿಟ್ಟಿದ್ದಾಳೆ. ಕುಂತ್ರೆ ಮೊಣಕಾಲು ನೋವು ಅಂತಾಳೆ, ಎದ್ದು ನಿಂತ್ರೆ ಕೈಕಾಲು ನೋವು ಅಂತಾಳೆ. What can I do for them? ಅದಕ್ಕಾಗಿ ನಮ್ಮ ಸುಟ್ಟಿಸ್ ನಿಂದ್ರಿಸಿವಿ. ಈಗ
ಯಾಕೋ
ಹೀರೋಣಿಗಳೇ ಸಿಗ್ತಾ ಇಲ್ಲ,
ಯವ್ವಾ
ಹೀರೋಣಿಗಳು ಸಿಗ್ತಾ ಇಲ್ಲ ಅಂದೆ.
ಸಿಗ್ತಾ ಇಲ್ಲ ಅಂದ್ರಲ್ಲ ಯಪ್ಪ.
ಅದಕ್ಕಾಗಿ ಊರಲ್ಲಿ ಹುಡುಕ್ತಾ ಇದೀವಿ, ಒಬ್ರು ಹೀರೋಣಿನೇ ಇಲ್ಲ.
ಯವ್ವ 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 ಯವ್ವ,
ಪಾಪ, ಇಷ್ಟು ತ್ರಾಸ್ನಲ್ಲಿ ಇಲ್ಲಿ ಬಂದಿದ್ರಲ್ಲ.
ಯಾಕ್ ಏನು?
ನಿಮ್ಮಮ್ಮ ಶಾಲಮ್ಮ ತತ್ಲ
ಏಯ್ ಯಪ್ಪ, ಆಕೆ ಸತ್ ಇಪ್ಪತ್ತು ವರ್ಷ ಆಯ್ತು, ಯಾಕೆ ಹೊಯ್ಕೋತಕಿನ ಹೆಸರ ಮೇಲೆ?
ಯವ್ವ. ಮತ್ತೀಗ ಯವ್ವ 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 ಅಂದ್ರಲ್ಲ, ಹೆಂಗ್ರಿ?
ಹಂಗಲ್ರಿ, ನಮ್ಮೂರಾಗ ಹುಡುಗರೆಲ್ಲ ಹೇಳ್ತಾರ ನನಗ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಸ್ಮಾರ್ಟ್ ಅದಿ ಅಂತ.
ಏನಂತ್ರಿ? ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ಆ ಹುಡುಗರು ಕರ್ಕೊಂಬರ್ರಿ, ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಅವ್ರನ್ನ.
ಹಾ ಯಾಕ ಅಂದ್ರ ಹೆಸರೇನೇನ್ರಿ?
ಏಯ್, ಚಂದಕ್ಕಿಂತ ಚಂದ ನೀನೇ ಚಂದ, ನಿನ್ನ ನೋಡ ಬಂದ ಆ ಬಾಲ ಚಂದಿರ.
ಯವ್ವಾ, ನನಗೂ ಭಾಳ ದಿನದ ಆಸೆ ಐತ್ರಿ ಸಿನಿಮಾ ಪಾತ್ರ ಮಾಡ್ಬೇಕಂತ.
ನಾನು ಕವಿ ಆದೆ. ಏನಂತ ಮಾಡ್ರಿ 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 ಮಾಡ್ರಿ.
ನಾ ನನಗೂ ಒಂದ್ ಚಾನ್ಸ್ ಕೊಡ್ರಿ.
ಏ ಹಾಗೆ ಚಾನ್ಸ್ ಕೊಡಿ, ಹೇಗೆ ಕೊಡ್ಲಿಕ್ಕಾಗತ್ತಾ?
ಹಾ
ಅವೆಲ್ಲ ಚೆಕ್ಸ್ ಮಾಡ್ಬೇಕಾಗತ್ತೆ ನಿಮ್ಮನ್ನ.
ಚಾಕ್ಸ
ಚೆಕ್ ಮಾಡ್ಬೇಕಾಗತ್ತೆ, ಚೆಕ್.
ಮಾಡ್ರಿಪ್ಪ, ಏನ್ ಮಾಡ್ತೀರಿ?
ಮೊದಲು ನೀವು ಹ್ಞೂ ಅಂತಂದ್ರೆ ಕಣ್ ನಿಮ್ಮ ಸೊಂಟ ಚೆಕ್ ಮಾಡ್ಬೇಕು.
ಏಯ್
ಕಂಠ ಕಂಠ.
ಕಂಠ ಅಂದ್ರ ಹಾಡ್ ಹಾಡ್ಬೇಕೇನಪ್ಪ?
ಹ್ಞೂ, ಇಲ್ಲ ಒಂದು ಯಾವ್ದಾರ ಭವ್ಯವಾದ ಒಂದು ಡೈಲಾಗ್ ಹೋಗಿರೋ ನೋಡು.
ಡೈಲಾಗ್ ಬರಲ್ರಿ, ಹಾಡ್ ಹಾಡ್ತೀನಿ.
ರಥಸಪ್ತಮಿ ಇದು. ಹಾಡು ಹಾಡ್ತೀರಿ? ನಿಮ್ಮ ಬಾಯಲ್ಲಿ ಹಾಡ್ರಿ.
ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣ ನನ್ನ ಗೆಳೆಯ ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಹಳೆ ಜೀವ ಉಳ್ದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. ವಾ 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 ವಾ, so nice madam, so nice. ಏನ್ ಚಂದ ಹಾಡು ಹಾಡಿಬಿಟ್ರಿ ನೀವು.
ಹೌದ್ರಾ?
ಅಲ್ಲ, ನನಗೆ ದುಃಖದ ಹಾಡಿನಲ್ಲೂ ಡ್ಯಾನ್ಸ್ ಮಾಡ್ಬೋದಲ್ಲ ಅಂತ ಹೇಳ್ಕೊಟ್ಟವ್ರಿ ನೀವು.
ಏ ಹಂಗಾರಿ ನಾನು.
ಆ ದುಃಖದಲ್ಲೂ ಡ್ಯಾನ್ಸ್ ಮಾಡ್ತೀರಿ. I like hate, I like hate, I like hate.
ಆ
ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like hate, I like hate, I like hate.
ಯಪ್ಪ, ನೀವು ಮಾತಾಡಕತ್ತೀರ ಅಂತ ತಿಳಿಯಾಕತ್ತೈತಿ, ಏನ್ ಮಾತಾಡಕತ್ತೀರ ಅಂತ ತಿಳಿಯವಲ್ದು.
ಯಾವ ಮಂಗೆ ನಮಗ್ ಗೊತ್ತಾಗೈತಿ?
ಈಗೇನಪ್ಪ ಯವ್ವಾ,
ಹ್ಮ್ ಪಾರಿವಾಳ, ವಾವ್, ಸೋ ನೈಸ್. ಪ್ರೀತಿಯ ಪಾರಿವಾಳ ಮಾಡಿ ಹೋತೋ ಗೆಳೆಯ. ಮೇಡಮ್, ಏನ್ ನಿಮ್ಮ ಹಿಡಿದ್ರೆ ಯಾರು ಹಿರಣಿ ಪಿಕ್ಸ್?
ಈಗ ಏನ್ ಮಾಡ್ಬೇಕು ಹೇಳ್ರಿ?
ಮಾಲಕರಿಗೆ ಕ್ಯಾನ್ಸಲ್ ಮಾಡ್ಬಿಡ್ರಿ ಮತ್ತೆ, ಬ್ಯಾರದಕ್ಕೆ ತರ್ತೀವಿ ನಾವು.
ಏಯ್ ಯಾಕ್ರಿ, ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲಿ ತೋಯಪ್ಪ ಅದು? ಅಯ್ಯೋ ಇಲ್ಲೇ ಐತದು.
ಮಾಲಕ್ರ, ಈಕಿ ಬ್ಯಾಡ್ ನನಗೆ ಬ್ಯಾರದಕ್ಕಿಂತ ಕರೆಸ್ರಿ, ಈಕಿ ಮೂಗಿನ ಮೇಲೆ ಪಾರಿವಾಳ ಹೇಳ್ತೈತಿ.
ಏಯ್
ಅದು ಯಾರಿಗೂ ಗೊತ್ತಿದ್ದಿಲ್ಲ, ಸುಮ್ಮ ಸೈಡಿಗೆ ಹೋಗಿ ಒರೆಸ್ಕೊಂಡ್ ಬಂದ್ಬಿಟ್ರೆ ಆಗಿತ್ತು. ಅಯ್ಯ ಇಲ್ಲೇ ಐತಿ, ಅಯ್ಯ ಇಲ್ಲೇ ಹೇಳ್ತೈತಿ ಅಂದ್ರ ಮತ್ ಇಷ್ಟಾದ್ಮೇಲೆ ಮತ್ತೆ ಮಾಡೋರ ನೀವು?
ಈಗ ಏನ್ ಮಾಡ್ಬೇಕು ಹೇಳ್ರಿ? ಮಾಡಕ್
ಆ ಪಾರಿವಾಳ ಸಹಿತ ಬ್ಯಾಸರ ಅದಲ್ಲ ಯವ್ವ. ಆಯ್ತು, ಮಾಡ್ತಿರದ್ಮೇಲೆ ನಾವು ಬಿಡೋಕ್ ಬಿಡಲ್ಲ.
ಹಾ ನಡೀಗ್ರ ಅದು ಸೀನ್ ಏನಂತ ಹೇಳ್ರಿ.
ಆ, ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಾಗುತ್ತೆ. ಹಾ, ಆ ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ. ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ
ನೀವು ಗಂಡನಿಗೆ ಹಾಲು ತಂದು ಕೊಡಬೇಕು.
ಹಾಲ್ ತರ್ಬೇಕು.
ರೂಮ್ನಲ್ಲಿ ಬಂದು ಸ್ವಂತ ಗಂಡನಿಗೆ ಹಾಲು ಕೊಡಬೇಕು.
ಹಾ ಬಾಡಿಗೆ ಗಂಡುಗಳು ಇರ್ತಾರನೇಪ್ಪ.
ಅಲ್ಲಿ ಹೇಳಿಕ್ ಬರಲ್ಲ, ಯಾರು ಬೇಕಾದ್ರೂ ತಂದು ನಿಂದ್ರಿಸ್ಬಿಡ್ತೀವಿ ನಾವು.
ಹಾ
ಹಾಲು ಹಾಲು ತರಬೇಕು.
ಹಾಲು ತರ್ತೀನಿ ನೋಡಿ, ಹೆಂಗ್ ತರ್ತೀನಿ ನೋಡಿ.
Please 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 please.
ಏ ಗಂಡ, ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಾಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ಸರಳ ಕುಡಿತ್ಯೋ ಏನ್ ಹಂಗಾತ್ ಕಡೆ ಬಾಯ ಸುರು ಅಂದ್ಯೋ? ಬೋಲೆ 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 ನಿನ್ನ
ಶಬಾಷ್. ಅವ ಗಂಡ ಸತ್ತನೇನು ಉಳ್ದಾನ ಹೊಯ್ಕೋತ ಹೋಗ್ಯಾನ ಅದು ಅನ್ಬೇಕು ಬೇಡ, ಸಾಹಸ ಸಿಂಹ ಅಂದ್ಕೊಳ್ಳಿ.
ಯಾಕ್ರಿ
ಈ ಕೈ ಕರ್ನಾಟಕದ ಆಸ್ತಿ ಅಂತ. ಈಕಿ ಯಾವ ಹೋಯ್ ಮರೆ ಈಕಿ, ಇದು ಚಂದ ಇದು.
ಚಂದ ತರ್ಲಿಲ್ರ? ಹ್ಮ್
ಅವ ಗಂಡ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಹೋಗಿರ್ಬೇಕವ.
ಹೆಂಗ್ ಬರ್ಬೇಕ್ರಿ?
ಏನ್ರಿ ಮೇಡಮ್ ಅವ್ರು, ನೀವು ನೀವು ಒಂದು ಹೆಣ್ಣು ಹೆಣ್ಣು ನೀವು, ಅದಕ್ಕಾಗಿ ನೀವು ಹೆಣ್ಣುಗಳು ನಡೆದು ಬಿಟ್ರೆ ಸಾಕು, ಗಂಡುಗಳು ಬಕಬರ್ಲೆ ಬಿದ್ದಿರ್ಬೇಕು ಅವರು.
ಹಾ ಗೊತ್ತೈತೆಪ್ಪ. ಹೆಂಗ್ರಿ?
ಹೇಗೆ ನಡಿಬೇಕು ಅನ್ನೋದು ನಮ್ಮನ್ನ ಕೇಳ್ಬೇಕಲ್ಲ ನೀವು. ನಾ ಹೇಳ್ತೀನಲ್ಲ, ಅದು ಹೇಗಿದೆ ಅಂತಂದ್ರೆ ಎಲ್ಲ ಡ್ರೆಸ್ ಹಾಕೊಂಡಿರ್ಬೇಕು.
ಹಾ ಯಪ್ಪ ಹಿಂಗ್ಯಾಕ ಉಸಲ್ ಬಿಡ್ಬೇಕ?
ಗಂಡನ ಮುಂದೆ ಜೋರು ಉಸುಲ್ ಬಿಟ್ರೆ ಬಡದ್ ಬಿಡ್ತಾನವ.
ಹಾ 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 ನನಗಿದು ಹಿಡಿಸ್ತಪ್ಪ.
ಹಿಂಗೆ ಬಂದ ತಕ್ಷಣ
ಹಾ
ಮಾಡಬೇಕು.
ಇದು ಯಾಕೆ ಹಿಂಗ್ ತೆಗದ್ ಹಿಂಗ್ ಮುಚ್ಕೋಬೇಕಪ್ಪ?
ಹಿಂಗೆ ತೆಗೆದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ,
ಮುಚ್ಚಿದ್ರ
ಮೂರ ದಿವ್ಸಕ್ಕೆ ಬಕ್ಬಾರ್ಲೆ ಬೀಳ್ತತ್ತ ಅದು.
ಬಿಚ್ಚ ಒಗದ್ರ
ಎಲ್ಲ ಅವಾರ್ಡ್ ನಿಮ್ಗೆ, ಪಾರವಾಳನ ಗೆದ್ದ ಮೇಡಮ್ ಅಂತಂದ್ರೆ ನಿಮ್ಗೆ ಬಿರುದು.
ಇಷ್ಟ ಆಗುದಿಲ್ಲ. ಬರ್ತೀನಿ ನೋಡ್ರಪ್ಪ, ಹೆಂಗ್ ಬರ್ತೀನಿ ಈಗ.
ಮಾತು ಬರಕ್ಕೆ ಈಗ ನಾನು ನೋಡ್ಬೇಕು.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಇಲ್ಲಂತ ಯಾಕಂತೀರಿ? ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ, ಹಾಲ್ ತಂದಿನಿ ಕುಡಿ ಬರ್ರಿ ಬರ್ರಿ.
ಬೇಡ ಬೇಡ, ಪಾರವಾಳ ಎತ್ತಕ್ಕೆ ಬಲ್ಲಿಪನ.
ಹ್ಮ್ ಹಂಗ ಯಾಕೆ ಮಾಡ್ತೀಯಮ್ಮ ಚಿನ್ನು ಬಂಗಾರ? ಬಾ ಅಮ್ಮ
ಯಪ್ಪ ಶಿವನೇ ಪರಮಾತ್ಮ, ಎಲ್ಲ ಬೀಜಟ್ ಪಟ್ನ ಹೋಗಿ ಜಿಗಿದು ಬಿಡ್ಲಿ ಅನ್ಸಕತ್ ಬಿಡುತ್ತಪ್ಪ ಯಪ್ಪ. ಹಲೋ ಮೇಡಮ್, ಸಾಕು ಸಾಕು ಸಾಕು.
ಬಾ. ಸಾಕ್ರೆ.
ಏನ್ರಿ ನೀವು ಒಬ್ಬ ಗಂಡನ ಕರಿ ಅಂದ್ರೆ ಎಲ್ಲರೂ ಕರಿಯಾಕತ್ ಬಿಟ್ರಿ ನೀವು.
ಏ ಎಲ್ಲಾರು ಅಲ್ರಿ, ಒಬ್ಬ ಗಂಡನ ಕರೆಯಕತ್ತೀರಿ.
ಹಿಂಗ ಬಾ ಅಮ್ಮ ಬಾ ಅಮ್ಮ ಅಂತಂದು. ಏ ವೆರಿ ಗುಡ್ ವೆರಿ ಗುಡ್, ನೀವು ಪರಕಾಯ ಪ್ರವೇಶ ಮಾಡಿಬಿಟ್ರಿ. Very like I like it.
ಅಲ್ಲ Picture ಹೆಸರು ಹೇಳಿ ನೀವು ಇಟ್ಟತನಾದ್ರು.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಹಾ ಇದೇನ್ ಹೆಸರು ಅಯ್ಯಪ್ಪ? ನಗು ಮುಖದ ದ್ಯಾಮವ್ವ.
ಹೌದು, ಎಲ್ಲರೂ ಎಲ್ಲ ಪಿಕ್ಚರ್ ಹೆಸರಿಟ್ಟು ಹಾಗೆ ಮಾಡಿಬಿಟ್ರು ಅವ್ರು.
ಹಾ
ಈಗ ಇದು ಪಿಕ್ಚರ್ ಟೈಟಲ್ ಹಂಗೈತ್ರಿ, ನಗುಮುಖದ ದ್ಯಾಮವ್ವ.
ಹೋ ಹೋ ಹಾ
ನಮ್ಮ ಪಿಕ್ಚರ್ನಾಗ ಹೀರೋ ಇಲ್ಲ, ಒಬ್ಬಕ್ಕೆ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಮತ್ತೆ ಎಂಟು ಮಂದಿ ವಿಲನ?
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ರು ಆಕೆ ನಕ್ಕೊಂತ ಇರ್ಬೇಕು.
ಎಂಟು ಮಂದಿ ವಿಲನ್ ಎಂಟು ಸರ ರೇಪ್ ಮಾಡಿದ್ರೆ ನಕ್ಕೋತಿರ್ಬೇಕಾ?
ಅದಕ್ಕೆ ನಗುಮುಖದ ದ್ಯಾಮವ್ವ ಅಂತ ಟೈಟಲ್.
ಹಂಗೋಯಪ್ಪ.
ಅದ್ರಾಗ ಏನೈತ್ರಿ, ಫಸ್ಟ್ನೇದವ್ರು ರೇಪ್ ಮಾಡಿ ಹೋದ ತಕ್ಷಣ ಹ್ಮ್ ಏನೂ ಆಗಿಲ್ಲ,
ಎರಡನೇದು
ರಾಸ್ಕಿಲ್ ಏನೂ ಆಗಿಲ್ಲ.
ರೆಸ್ಕಲ್ ಅನ್ನಕ್ ಅಕ್ಕಿಯಲ್ಲಿ ಉಳ್ದಿರ್ತಾಳ. ಎಂಟು ಮಂದಿ ಎಂಟು ಸರ್ ರೇಪ್ ಮಾಡಿದ್ರೆ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಲು ನಿಂದ್ರಿಸಿರ್ತೀವಿ ನಾವು. ಸಲೆನ್ ಹಚ್ಚೋದು ಮತ್ತೆ ಕರ್ಕೊಂಬರೋದು.
ಹಾ
ಪಿಕ್ಚರ್ ಮುಗಿತನ ಆಕಿ ಆಂಬ್ಯುಲೆನ್ಸ್ ಗತಿ ಆಕಿಗೆ. ಇದು ಬಂದತಂದ್ರೆ ಸಹಿತ ಪ್ಲಾಸ್ಟಿಕ್ ಕೊಟ್ಟು ಬಿಡ್ತೀವಿ.
ಯವ್ವೋ ಥೋ, ಹೋಗ್ಲಿ ಬಿಡ್ರಿ. ಅವಾಗಿನ ನಿಮ್ಮ ಮುಖನ ತೋರ್ಸವ್ರಿ, ಮುಖ ತೋರ್ಸ್ರಿ ಸರ್.
ಇದಕ್ಕೆ ಮುಖಾನ ಅಂತಾರೆ.
ಹಂಗಲ್ರಿ, ಅದು ಚಾಳಿಸ್ ಅವ್ನ್ ತೆಗೆದು ತೋರ್ಸ್ರಿ.
ಏ ಅದು ಚಳಿಸವಲ್ಲದು, ಗೂಗಿಲ್.
ಹಾ, ಗೂಗಿಲ್ ಅದ ತೆಗೆದು ತೋರ್ಸ್ರಿ.
ಹ್ಞೂ ಯಾರು ನೋಡಬಾರ್ದು ಅಂತ ತಿಳ್ಕೊಂಡು ಹಾಕೊಂತಾರಲ್ಲ ಅವ್ರು.
ಏ ತೋರ್ಸ್ರಿ, ಏ ತೋರ್ಸ್ರಿ.
ಬ್ಯಾಡ ಬಿಡ್ರಿ, ಕಾಲ ಮರಿ ಬೀಳ್ತಾವೇನು. ಆ ಪಾರವಾಳ ಸಿಟ್ಟಲ್ಲಿ ನಮ್ಮ ಮೇಲೆ ಹಾಕ್ತಾಳೆ ಏನೇನು
ಅಯ್ಯೋ ನೀನು ಇಲ್ಲಿ ಏನು ನಿನ್ನ ಆಕಾರ ಇದು?
ಫುಟ್ಬಾಲ್ ಅನ್ನ ನಾನು ಎಲ್ಲರೂ ಬಂದು ಪಡ್ಡು ಪಡ್ಡು ಬಿಡಿತಿರಲ್ಲ. ಏ ಮತ್ತೇನು ಮಾಡೋದು ನಿನ್ನ ಸಂಬಂಧ, ನಿನ್ನ ಸಲುವಾಗಿ ಹೋರಾಟ, ನೀ ಸಿಗೋವರೆಗೂ.
ಯಾಕ ಯಾಕ?
ಮತ್ತೇನು ಏನು ಮದುವೆ ಹಾಕೋಲಿ ಅನ್ನಕತ್ತಿ, ಅದಕ್ಕೆ ಈ ವೇಷ ಹಾಕೊಂಬಂದು ಇಂಗ್ಲೀಷ್ನಾಗ ಮಾತಾಡ್ರೆ ನನ್ನ ಕೂಡ ಮದುವೆ ಹಾಕಿ ತಿಳ್ಕೊಂಡು ನಾ ಇಂಗ್ಲೀಷ್ ಕಲ್ತೀನಿ ಒಟ್ಟ.
ಅಲ್ಲ, ನಿನಗೆ ಇಂಬ್ಳಿಸ್ ಬರ್ತಾವ?
ಏ ಇನ್ನು ಮೇಲೆ ಬೆಳಗ್ಗೆದ್ರು ಇಂಗ್ಲೀಷು, ಮಧ್ಯಾಹ್ನದಾಗ ಇಂಗ್ಲೀಷು, ಮಕ್ಕಳದು ಇಂಗ್ಲೀಷ್ನಾಗ ನಾನು.
ಹೌದಾ? ಹಂಗಾರೆ ಕೇಳ್ತೀನಿ, ಹೇಳ್ತೀಯ?
Please please.
ಅವಾಗ ಏನಂತಾರ?
<laughs> ಔಸ್
ಅಪ್ಪಗ,
ಮ್ಯಾಲೆ ಐತದು,
ಕಾಕಾಗ
ಇಲ್ಲೇ ಫೇಲ್ ಆದ್ರು. ಕಕ್ಸ್
ಏನ
ಕಕ್ಸ್.
ಕಕ್ಸ್. ಈಗ ಒಂದ್ ಕೇಳ್ತೀನಿ, ಎಲ್ಲರೂ ಸೇರೆ ಹೇಳ್ಬೇಕೀಗ.
ಆ ಕಡೆ ನಡಬರ್ಕ್ನವ್ರು ಯಾರು ಇಲ್ಲ, ಈ ಕಡೆ ನಮ್ಮವ್ರ.
ಆ ಅವನ ಅಕ್ಕನ ತಂಗಿ ಮಗಳ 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 ಸ್ವಾದತಿ ಮಗಳೇ ಅಂತಾರ.
ಏ ಇದು ಎಷ್ಟು ಉದ್ದ ಆಗಾಸ್ರೆ, ಇಂಗ್ಲೀಷ್ನಾಗ ಎಷ್ಟು ಉದ್ದ ಇರಂಗಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಹಾ ಹ್ಞೂ ಔಟ್ ಕ್ಲಾಸ್, ಹಾ ಹ್ಞೂ ಔಟ್.
ಹಾ ಏನ
ಹೇ
ಮೊದಲು ಇದು ಹೇಳ, ಹಾ ಹ್ಞೂ ಔಟ್, ಆಮೇಲೆ ಹೇಳಕ್ಕೆ.
ಏನದು?
ಅವನ ಅಕ್ಕನ ತಂಗಿ ಮಗಳು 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 ಸ್ವಾದರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ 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 ಸೋದರತಿ ಮಗಳಾಸ್ ಲಾಸ್ಟ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
ಇಂಗ್ಲೀಷ್.
ಓಕೆ.
ಇದಕ್ಕೇನಂತಾರ?
ಸುಂದರವಾದ ಕೂದಲ್ಸ್,
ಇದಕ್ಕ
ಕೂಟ್ಸ್, ಅಂಗೀಸ್.
ಇದಕ್ಕ ಅಯ್ಯ
ಏ ನಿನ್ನ ಓದ್ತಾಗ ಅದು ಹಂಗೆ ಜಗ್ಗಾಡಬಾರ್ದು ಅದನ್ನ, ಅದು ಅರ್ಜೆಂಟ್ ಬೆಲ್ಟಾಸ್ ಅದು.
ಹಾ
ಇದನ್ನ ಜಗ್ ಬಿಟ್ಟಿದ್ದು ಕುಲ್ಲಾಗಸ್.
ಏ ಬರ್ಬೇಡ, ಉಲ್ಟಾ ಕೊಂಡ್ ಬಂದಿಯೋ?
ಇದು ಏ ಬರ್ಮೋಡ ಅಲ್ಲಿದೆ, ಬಾಳೆಪಟ್ಟಿ ಚಡ್ಡಿದೆ.
ಹಾ ಏ ಉಲ್ಟಾ ಕೊಂಡ್ ಬಂದಿ ನೋಡ.
ಏ ಉಲ್ಟಾ ಅಲ್ಲವಿ, ಇದ ಸೀದಾ.
ಯಪ್ಪ, ಜಿಪ್ಪು ಮುಂದಿಡ್ಬೇಕ.
ಏ ಅವಿ ಹಿಂಗಾಗೆ ಪ್ರಾಬ್ಲಮ್ ಆಗೈತಿ ನಿಮಗೆ. ಅದೇನಾಗೈತೆ ಅಂದ್
ಹಾ ಹಾ
ಏನಂತ? ಹಾ ಇದರ ಅವನೇ ಮುಗಿಸ್ಬಿಡುನ. ಅವಿ ಅವಿ ಇದೈತಲ್ಲ, ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಜಗ್ ಬಿಟ್ರೆ ಕುಲ್ಲಾಗಸ್.
ಹಾ ಏ ಅದು ಜಿಪ್ಪು ಮುಂದಿಡ್ಬೇಕ.
ಏ ಇಲ್ಲವಿ, ತಪ್ಪು ತಗೊಂಡಿ ನೀನು.
ಹಾ
ಅದು ಏನಾಗೈತೆ ಅಂದ್ರೆ ಅವಿ, ನಮ್ಮ ಕಡೆ ಪದ್ಧತಿ ಐತದು.
ಏನ?
ಅದು ಏನಾಗೈತಿ, ನಮ್ಮ ಗಂಡು ಮಕ್ಕಳು ತ್ರಾಸು ನಮ್ಗೆ ಗೊತ್ತದು. ಜೀನ್ಸ್ ಪ್ಯಾಂಟ್ ಬಂದವಲ್ಲ ಈಗ, ಅದು ಬಟನ್ ಇಷ್ಟು ದೊಡ್ಡ ಇಟ್ಟಿರ್ತಾರ, ತೂತಿಟ್ಟ ಇಟ್ಟಿರ್ತಾರ ಅವರು.
ಹಾ
ಇದು ನಮಗೆ ಅರ್ಜೆಂಟ್ ಬಂದಾಗ ಇದು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಚರಗಿಡಾಕ್ಸತ್ ಪುರುಸತ್ ಕೊಡಲ್ಲ ಒಮ್ಮೊಮ್ಮೆ. ಹಿಂಗೆ ಇಟ್ಕೊಂಡು ಬಿಚ್ಚಬೇಕಾಗಿರುತ್ತೆ ಒಮ್ಮೊಮ್ಮೆ ನಾವು. ಅದ್ರ ಸಂಬಂಧ ಹಿಂಗೆ ಬಿಚ್ಚೋದಕ್ಕೆ ಇದು ಪಟ
ಹೋ
ಅವ್ರಕ್ಕಿಂತ ಶಣೆ ಆಗ್ಬಿಟ್ಟಿವಿ ನಾವೀಗ. ಅದಕ್ಕೆ ಜಿಪ್ ಹಿಂದಿಟ್ಬಿಟ್ಟಿರ್ತೀವಿ. ಎಷ್ಟ ಫಾಸ್ಟ್ನಾಗ ಬರಲಿ ಅದು. ನಾವು ಶತಾಬ್ದಿ ಎಕ್ಸ್ಪ್ರೆಸ್ ಬರ್ತಲ್ಲ ಹಂಗೆ ಬರಲಿ ಟ್ರೇನು. ಜಿಪ್ ತೆಗೆದುಬಿಟ್ಟು ಹೊಡಿ ಎಡಕ್ರಿ ಅನ್ನೋದು ಹಂಗೆ.
ಯಪ್ಪ, ಅದು ತೊಳ್ಕೋದ್ ಹೆಂಗ, ಬರೋದ್ ಹೆಂಗೋ ಯಪ್ಪ?
ಒಟ್ಟ ತ್ರಾಸಿಲ್ಲ, ಒಟ್ಟ ತ್ರಾಸಿಲ್ಲ. ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ. ಲಲ್ಲ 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 ಲೈ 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 ಲ ಲ. ಏ ಹಂಗವಿ ಒಂದು ಐದು ನಿಮಿಷ ತ್ರಾಸ ಆಕತಿ, ನೊಣಗಳು ಸುತ್ತ ಹಾಕ್ತಾವ.
ಯಾಕ?
ಏ ಹಂಗೆಲ್ಲ ಹೇಸ್ಕೋಬಾರ್ದದು, ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಏ ಇಸಿ ಹೊಸಣವನ ಏನ್ ದೊಡ್ಡ ಇಂಬ್ಲಿಸ್ ನನಗೂ ಬಂತೇನೆ ಇಂಬ್ಲಿಸ್ ಹೇಳ.
ಮುಗದ ಹೊತ್ತಲ್ಲ ನಾನು ಕೊಡ್ಕೊಂತೀನಿ ಹೇಳೋ.
ಹಣೀಸ್
ಹಾಂ
ಬೈಸ್ ಗದಸ್
ಹೆಚ್ಚಿಗೆ ಬಿಡು, ಹೊಯ್ಕೋತ ಹೋಗ್ಬಿಡ್ತಾನ ಆ ಕಡೆ.
ಎಸ್ ಹೊಟ್ಟಿಸ್.
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. J C B.
ಹಿಂಗ ಯಾಕೆ ಆಗಿ ಬಂದಿ ಹೇಳ ಮೊದಲು.
ಏನವಿ ನೀ ನನ್ನ ಮದುವೆ ಆಗೋಲ್ಲಿ, ನನ್ನಂಥ ಸುರಸುಂದರಾಂಗನ ಯಾರು ಮದುವೆ ಹಾಕರಿ ಜೀವನದಾಗ?
ಚಿಂತೆ ಮಾಡ್ಬೇಡ.
ಅದು ಗೌಡ್ರು ಕಾಣದಂಗೆ ಆಗೈತೆ ನನ್ನ ಜೀವನ.
ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿಂದ ದೇಶಕ್ಕೆ ಹೋಗ್ಯಾನ.
ಹೋಗ್ಯಾನವಿ
ಅವ ಬರ್ಕೊಡದ ಮದುವೆ ಆಗ ನಡಿ
ಯಪ್ಪ, ಈಗ ಹ್ಞೂ ಅಂದ್ಬಿಟ್ಟೇವಿ, ನಡಿ ಹೋಗಂಬಾವಿ.
ನಡಿ ಹೋಗೋಣ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಹುಡುಗಿ ಕಲರ್ ಕಲರ್.
ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲೆದೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲೆದೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ. ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ. ರಿಂಗ ರಿಂಗ ಕಿವಿಯಾನ ಧುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಧುಮುಕಿ, ಎಲ್ಲರ ತಂದಿಯ ಹುಡುಗಿ.
ಓ ಹೆಣ್ಮಗು ಹೆಣ್ಮಗು.